ನಮಸ್ಕಾರ ಎಲ್ಲರಿಗೂ. ನಾವಿದು I P smart ಸೊಲ್ಯೂಷನಿಂದ ನಾವು ನಮ್ಮ ವತಿಯಿಂದ ಎರಡು ಫ್ಯಾನನ್ನು ನಾವು ಇಲ್ಲಿ ಇಂಟ್ರಡ್ಯೂಸ್ ಮಾಡಿಸ್ತಿದ್ದೀವಿ. ಇದು ರೀಚಾರ್ಜೇಬಲ್ ಫ್ಯಾನ್ ಆಗಿರ್ತದೆ. ಇಲ್ಲಿ ಒಂದು ಹನ್ನೆರಡು ಇಂಚಿನ ಫ್ಯಾನ್ ಇದೆ ಮತ್ತು ಒಂದು ಹದಿನಾರು ಇಂಚಿನ ರಿಚಾರ್ಜೇಬಲ್ ಫ್ಯಾನ್ ಇದೆ. ಈ ಫ್ಯಾನಿನ ಅಡ್ವಾಂಟೇಜಸ್ ಏನಂತ ಹೇಳಿದ್ರೆ, ನಾವು ಇಲ್ಲಿ ಸೋಲಾರ್ ಪ್ಯಾನಲಿಂದ ಇದನ್ನು ಚಾರ್ಜ್ ಮಾಡ್ಬೋದು. ಇಲ್ಲಿ ಇದರಲ್ಲಿ ಸಿಕ್ಸ್ ವೋಲ್ಟ್ ಬ್ಯಾಟ್ರಿ ಇರ್ತದೆ ಮತ್ತು ಟ್ವೆಲ್ವ್ ವೋಲ್ಟಿನ ಬ್ಯಾಟ್ರಿ ಇರುತ್ತದೆ. ಎರಡು ಬ್ಯಾಟ್ರಿನ ಯೂಸ್ ಮಾಡಿ ನಾವು ಇದನ್ನು ಈ ಫ್ಯಾನನ್ನು ಚಾರ್ಜ್ ಮಾಡ್ತೀವಿ. ಇಲ್ಲಿ ಅಡ್ವಾಂಟೇಜಸ್ ಏನಂತ ಹೇಳಿದ್ರೆ, ಇಲ್ಲಿ ಒಂದು ಕರೆಂಟ್ ಹೋದ ಸಮಯದಲ್ಲಿ ಇದು ಇಲ್ಲಿ ಒಂದು ಬೆಡ್ ಲೈಟ್ ಟೈಪ್ ಇರ್ತದೆ, ಅದನ್ನು ನಾವು ಯೂಸ್ ಮಾಡ್ಬೋದು. ಇಲ್ಲಿ ಈ ಫ್ಯಾನಲ್ಲಿ ಅದನ್ನು ಯೂಸ್ ಮಾಡ್ಬೋದು. ಮತ್ತು ಚಾರ್ಜಿಂಗ್ ಇದೆ, ಮೊಬೈಲ್ ಕೋಡ್ ಚಾರ್ಜಿಂಗ್ ಇದೆ ನೋಡಿ, ಹಾಕಿ ತೋರಿಸ್ತಾ ಇದ್ದಾರೆ ಮೊಬೈಲ್ ಕೋಡನ್ನು. ಅಲ್ಲಿ ಹಾಕಿದರೆ ನಾವು ಇದನ್ನು ಕೂಡ ನೋಡಿ ನೋಡಿ ಮೊಬೈಲನ್ನು ಕೂಡ ಇಲ್ಲಿ ಇದನ್ನು ಚಾರ್ಜ್ ಮಾಡ್ಬೋದು. ಇದನ್ನು ಹಾಕಿ ಮೊಬೈಲನ್ನು ಕೂಡ ನಾವು ಇದನ್ನು ಚಾರ್ಜ್ ಮಾಡ್ಬೋದು. ಮತ್ತು ಫ್ಯಾನನ್ನು ಸಹ ಉರಿಸ್ಬೋದು. ಇಲ್ಲಿ ಕೆಳಗಡೆ ಕೊಟ್ಟರೆ ತುಂಬ ಹೈ ಲೆವೆಲ್ ಹೈಯಲ್ಲಿ ಉರಿದು ಉರಿತಾ ಇರ್ತದೆ. ಮಧ್ಯದಲ್ಲಿ ಆಫು ಮತ್ತು ಮೇಲೆ ಒತ್ತಿದರೆ ಲೋ ಇದರಲ್ಲಿ ಉರಿತಾ ಇರ್ತದೆ. ಇದು ಟೋಟಲಿ ಹನ್ನೆರಡು ಇಂಚಿನ ಇದು ಫ್ಯಾನ್. ಕಾಸ್ಟ್, ಇದರ ಕಾಸ್ಟ್ ಬಂದುಬಿಟ್ಟು ವಿತ್ ಬ್ಯಾಟ್ರಿಯಲ್ಲಿ ನಾವು ಇದನ್ನು ಟೂ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ಗೆ ನಾವು ಇದನ್ನು ಕೊಡ್ತೀವಿ. ವಿದೌಟ್ ಬ್ಯಾಟ್ರಿಯಲ್ಲಿ ಇದು ಇದರ ಬೆಲೆ ಟೂ ತೌಸಂಡ್ ರುಪೀಸ್. ಇವಾಗ ಅಡ್ವಾಂಟೇಜಸ್ ಎಲ್ಲ ನಾನು ಹೇಳಿದ್ದೇನೆ. ಸೋಲಾರಿಂದ ಚಾರ್ಜ್ ಮಾಡಿದಾಗ ನಮಗೆ ತುಂಬ ಕರೆಂಟ್ ಬಿಲ್ ಕಮ್ಮಿ ಬರುತ್ತೆ. ಅಕಸ್ಮಾತ್ ಸೋಲಾರಿಂದ ಸ್ವಲ್ಪ ಚಾರ್ಜ್ ಕಮ್ಮಿ ಆಗ್ತಿದೆ ಅಂತ ಹೇಳಿದರೆ ನಾವಿಲ್ಲಿ ಇಲ್ಲಿ ಕಾರ್ಡ್ ಇದೆ ನೋಡಿ, ಈ ಕಾರ್ಡನ್ನು ಯೂಸ್ ಮಾಡಿ ಕರೆಂಟಲ್ಲೂ ಸಹ ಇದನ್ನು ಚಾರ್ಜ್ ಮಾಡ್ಬೋದು. ಕರೆಂಟನ್ನು ಸಹ ಯೂಸ್ ಮಾಡಿ ಚಾರ್ಜ್ ಮಾಡ್ಬೋದು. ಅಡ್ವಾಂಟೇಜಸ್ ಏನಂತ ಹೇಳಿದ್ರೆ, ಎಲ್ಲಿ ಬೇಕಾದರೆ ಕ್ಯಾರಿ ಮಾಡ್ಬೋದು. ನೀವು ಎಲ್ಲಿ ಇರ್ತೀರಿ, ನಿಮ್ಗೆ ಎಲ್ಲಿ ಕಂಫರ್ಟೇಬಲ್, ಹೊರಗಡೆ ಕೂತ್ಕೊಂಡು ಕೂತ್ಕೊಂಡು ಇರ್ ಇರಬೇಕಾದ್ರೂ ಮತ್ತು ಏನಾದರೂ ವರ್ಕ್ ಮಾಡ್ತಾ ಇರಬೇಕಾದ್ರೂ ನಿಮ್ಮ ಓನ್ ಸ್ಪೇಸಲ್ಲಿ, ಕರೆಂಟ್ ಇಲ್ಲದ ಜಾಗದಲ್ಲಿ, ಹೊರಗಡೆ ಏನು ತೋಟದಲ್ಲಿ, ಅಲ್ಲಿ ಇಲ್ಲಿ ಎಲ್ಲಿ ಬೇಕಾದ್ರೂ ತಗೊಂಡೋಗಿ ಇದನ್ನು ಕ್ಯಾರಿ ಮಾಡ್ಬೋದು. ಐದು ಗಂಟೆ ಆರಾಮವಾಗಿ ಇದು ರನ್ ಆಗುತ್ತದೆ ಈ ಫ್ಯಾನ್ ನೋಡಿ, ಆರಾಮಾಗಿ ಉಳಿತಾ ಇದೆ. ಆ್ಯಂಡ್ ಇನ್ನೊಂದು ಹದಿನಾರು ಇಂಚಿನ ಫ್ಯಾನ್ ಇದೆ. ಸೇಮ್ ಇದರಲ್ಲಿರುವಂಥ ಅಡ್ವಾಂಟೇಜಸ್ ಏನಿದೆ ಸೇಮ್ ಅಡ್ವಾಂಟೇಜಸ್ ಸಹ ಇದರಲ್ಲಿ ಇರುತ್ತೆ ಇದೆ. ಇದು ಟ್ವೆಲ್ ವೋಲ್ಟಿನ ಬ್ಯಾಟ್ರಿ ಇರ್ತದೆ ಇದರೊಳಗೆ. ಮತ್ತು ನಾನು ಆವಾಗಲೇ ಹೇಳಿದಂಗೆ ಎಲ್ಲದೂ ಇದೆ. ಇಲ್ಲಿ ಮೊಬೈಲ್ ಚಾರ್ಜಿಂಗ್ ಕಾರ್ಡ್ ಇದೆ. ಆಮೇಲೆ ನೋಡಿ ಮೊಬೈಲ್ ಚಾರ್ಜಿಂಗ್ ಹಾಕಿ ತೋರಿಸ್ತಾ ಇದ್ದಾರೆ. ಮೊಬೈಲ್ ಚಾರ್ಜಿಂಗ್ ಕಾರ್ಡ್ ಇದೆ ನೋಡಿ, ಮೊಬೈಲ್ ಚಾರ್ಜಿಂಗನ್ನು ಹಾಕಿ ತೋರಿಸ್ತಾ ಇದ್ದಾರೆ ನೋಡಿ, ಮೊಬೈಲ್ ಚಾರ್ಜ್ ಆಗ್ತಾ ಇದೆ. ಮತ್ತು ಬೆಡ್ ಲೈಟ್ ಇದೆ, ಬೆಡ್ ಲೈಟನ್ನು ಹಾಕಿ ತೋರಿಸ್ತಾ ಇದ್ದಾರೆ ನೋಡಿ. ಮತ್ತೊಂದು ಫ್ಯಾನ್ ಹೈ ಹೈ ಇದೆ, ಕೆಳಗಡೆ ಒತ್ತಿದ್ರೆ ಸ್ವಲ್ಪ ತುಂಬ ಹೈಯಲ್ಲಿ ಉರಿತಾ ಇರ್ತದೆ ನೋಡಿ, ನೋಡಿ ತುಂಬ ಹೈ ಇದೆ ನೋಡಿ. ಹೀಗೆ ಮಧ್ಯದಲ್ಲಿ ಆಫ್ ಇರ್ತದೆ ಮತ್ತು ಲೋ ಆಗಿ ಉರಿತಾ ಇರ್ತದೆ. ಮೇ ಇದು ಹಾಕಿದ್ರೆ ಇದು ಟ್ವೆಲ್ ವೋಲ್ಟಿನ ಬ್ಯಾಟ್ರಿಯಲ್ಲಿ ಇದು ರನ್ ಆಗ್ತದೆ. ಫೈವ್ ಟು ಸಿಕ್ಸ್ ಅವರ್ಸ್, ಎರಡೂ ಫ್ಯಾನು ಸಹ ಫೈವ್ ಟು ಸಿಕ್ಸ್ ಅವರ್ಸಲ್ಲಿ ನಾವು ಅದನ್ನು ರನ್ ಮಾಡ್ಬೋದು. ಇದರ ಕಾಸ್ಟ್ ಏನು ಅಂತೇಳಿ ನೀವು ಕೇಳಿ ಕೇಳ್ಬೋದು ಈಗಾಗಲೇ. ಇದರ ವಿತ್ ಬ್ಯಾಟ್ರಿಯಲ್ಲಿ ಇದು ತ್ರೀ ತೌಸಂಡ್ ಒನ್ ಹಂಡ್ರೆಡಿಗೆ ಈ ಫ್ಯಾನ್ ಸಿಗುತ್ತೆ. ವಿತೌಟ್ ಬ್ಯಾಟ್ರಿಯಲ್ಲಿ ಟೂ ತೌಸಂಡ್ ಸಿಕ್ಸ್ ಹಂಡ್ರೆಡಿಗೆ ಸಿಗುತ್ತೆ.
ನಿಮಗೆ ಯಾವ ಫ್ಯಾನ್ ತಗೊಂಡು ಸಹ ಕರೆಂಟ್ ಇಲ್ಲದೆ ಯೂಸ್ ಆಗೋದಿಲ್ಲ. ಕರೆಂಟ್ ಎಲ್ಲ ಕರೆಂಟ್ ಇಲ್ಲದೆ ಎಷ್ಟೇ ದೊಡ್ಡ ಎಷ್ಟೇ ರೇಟಿನ ಫ್ಯಾನ್ ತಗೊಂಡು ಸಹ ಕರೆಂಟ್ ಇಲ್ಲದೆ ಯೂಸ್ ಆಗೋದಿಲ್ಲ. ಆದರೆ ಅಡ್ವಾಂಟೇಜಸ್ ಏನಂತ ಹೇಳಿದ್ರೆ, ತುಂಬ ಕಮ್ಮಿ ರೇಟಲ್ಲಿ ಈ ಫ್ಯಾನ್ ಸಿಗುತ್ತೆ. ಸೋಲಾರಿಂದನೂ ಚಾರ್ಜ್ ಮಾಡಿಕೊಂಡು ಆರು ಗಂಟೆ ರನ್ ಮಾಡ್ಬೋದು. ಎಲ್ಲಿ ಬೇಕಾದರೂ ಇದನ್ನು ಕ್ಯಾರಿ ಮಾಡ್ಬೋದು. ಮೊಬೈಲನ್ನು ಸಹ ಯೂ ಚಾರ್ಜನ್ನು ಹಾಕಿ ಯೂಸ್ ಮಾಡ್ಬೋದು. ಬೆಡ್ ಲೈಟನ್ನು ಹಾಕಿ ಸಹ ಯೂಸ್ ಮಾಡ್ಬೋದು. ಹಾಗಾಗಿ ಇನ್ವರ್ಟ್ರಿಂದ ಕೆಲ ಫ್ಯಾನ್ ರನ್ ಆಗುತ್ತೆ, ಅಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಇನ್ವರ್ಟ್ರಿಗೆ ಒಂದು ಸೆಕೆಂಡ್ ಕರೆಂಟನ್ನು ಹಾಕಬೇಕಾಗತ್ತೆ. ಕರೆಂಟಿಂದ ಇನ್ವರ್ಟ್ರನ್ನು ಕೊಟ್ಟರೆ ನೀವು ನೂರು ರೂಪಾಯಿ ಕರೆಂಟ್ ಬಿಲ್ ಇದೆ, ಇನ್ನೂರು ರೂಪಾಯಿ ಬರುತ್ತೆ. ಬಟ್ ಇದನ್ನು ಸೋಲಾರಿಂದ ಮಾಡ್ಕೊಳ್ಳೋದ್ರಿಂದ ನೀವು ಇದನ್ನು ಎನಿ ಟೈಮ್ ಯೂಸ್ ಮಾಡ್ಬೋದು. ಸೋಲಾರಿಂದ ಒಂದು ಸರ್ತಿ ನೀವು ಕರೆಂಟ್ ಚಾರ್ಜ್ ಮಾಡ್ಕೊಂಡು ಯೂಸ್ ಮಾಡಬೇಕಾದ್ರೆ ಇದನ್ನು ಎನಿ ಟೈಮ್ ಯೂಸ್ ಮಾಡಬೇಕಾಗತ್ತೆ. ಈ ಫ್ಯಾನಿಗೆ ನೀವು ನಮ್ಮಲ್ಲಿ I P smart solution ಅಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಿದರೆ ಈ ಫ್ಯಾನ್ ನಿಮಗೆ ಅವೈಲೇಬಿಲಿಟಿ ಇರುತ್ತೆ. ಅತ್ಯಂತ ಕಮ್ಮಿ ರೇಟಿಗೆ ನಾವು ಈ ಫ್ಯಾನನ್ನು ಪ್ರೊವೈಡ್ ಮಾಡ್ತೀವಿ. ಇದು ಫುಲ್ ಇಂಡಿಯನ್ ಮೇಡ್ ಫ್ಯಾನ್, ಇಂಡಿಯಾದಲ್ಲಿ ತಯಾರಾದಂಥ ಫ್ಯಾನು, ಮೇಕ್ ಇನ್ ಇಂಡಿಯಾ ಕಾನ್ಸೆಪ್ಟಲ್ಲಿ ಇಂಡಿಯಾದಲ್ಲಿ ತಯಾರಾದಂಥ ಫ್ಯಾನ್ ಇದಾಗಿರ್ತದೆ. Thank you.